ನನ್ನ ಗಂಗಾ.
ದೇಶ ಆತಂಗ ತಲೆ ಕೆಟ್ಟೈತೆ ಇದಕ್ಕ. ಏ ತಿರುಬೋಕಿ, ನಾನು ಗಂಗಾ ಅಲ್ಲ. ಇನ್ನೊಂದ್ಸಲ ಗಂಗನ ಕಲ್ಲು ತಗೊಂಡು ಹೊಟ್ಟೆ ಮಗನ.
ತಗೋ ಗಂಗಾ, ಕಲ್ಲು ತಗೋ. ಕಲ್ಲು ತಗೊಂಡು ನಡು ನೆತ್ತಿ ಸುಳಿ ನೋಡೇ ಕಟ್ಟಿ ಗಂಗಾ. ಕಲ್ಲು ಕಲ್ಲು ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ನಡುಗಿದೆ ಗಡ ಗಡ ಗಂಗಮ್ಮ. ನನ್ನ ಎದೆಯಲ್ಲಿ ಢವ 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 ಕೇಳಮ್ಮ, ನನ್ನ ಎದೆಯಲ್ಲಿ ಢವ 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 ಕೇಳಮ್ಮ ಗಂಗಮ್ಮ ಗಂಗಮ್ಮ.
ಹುಚ್ಚಳದಪ್ಪ ತಿರುಬೋಕಿ.
ಅನ್ನು ಗಂಗಾ ಅನ್ನು, ತಿರುಬೋಕಿ ಅನ್ನು, ತಲೆ ತಿರುಕ ಅನ್ನು, ನಿನಗೇನೇ ನನಗೆ ಅನಿಸುತ್ತೋ ಎಲ್ಲ ಅಂದ್ಬಿಡು. ಆದ್ರೆ ಗಂಗಾ, ನನ್ನ ಮಾತ್ರ ಬಿಟ್ಟು ಹೋಗ್ಬೇಡ ಗಂಗಾ.
ಇದೇ ಶನಿ ಗಂಟು ಬಿತ್ತು ನನ್ನ ಹಣೆ ಬರಕ್ ಅಂತೀನಿ ನಾನು. ಏ, ನಿನ್ ಹೆಸರಾರ ಏನು?
ನನ್ನ ಹೆಸರ
ನಿಂದ?
ರಾಜ್ಕುಮಾರ್. ಹಾ ಹಾ, ಡಾಕ್ಟರ್ ಆಗ್ಬೇಕು ಅಂತ ಮಾಡಿದ್ದೆ, ಡಿಗ್ರಿನೇ ಮುಗಿಸಿಲ್ಲ.
ರಾಜ್ಕುಮಾರ್. ಹಾ, ಯಾಕಾಗಿಲ್ಲ? ಅಯ್ಯಯ್ಯೋ,
ಆಕ್ಟರ್ ಆಗ್ಬೇಕು ಅಂತ ಮಾಡಿದ್ದೆ,
ನಿನ್ನ ಆಟ ನೋಡಿದ್ರೆ ಆಗ್ಬೇಕಾಗಿತ್ತು ನೀನು.
ಯಾರು ಚಾನ್ಸೇ ಕೊಡ್ಲಿಲ್ಲ.
ಹಿಂಗಾಗ್ಬಾರ್ದಾಗಿತ್ತು.
ಟ್ರ್ಯಾಕ್ಟರ್ ಹೊಡಿಬೇಕು ಅಂತ ಮಾಡಿದ್ದೆ, ಡ್ರೈವಿಂಗೇ ಕಲ್ತಿಲ್ಲ.
ಹೊಡಿಬೇಕಿಲ್ಲ. ಪಾಪ,
ಲೆಕ್ಚರರ್ ಹೊಡಿಬೇಕಂತ ಮಾಡಿದ್ದೆ,
ಯಾಕಾಗ್ಲಿಲ್ಲ?
ವೇದಿಕೆನೇ ಸಿಕ್ಕಿಲ್ಲ.
ಅಯ್ಯಯ್ಯೋ,
ಪಿಕ್ಚರ್ ತೆಗಿಬೇಕು ಅಂತ ಮಾಡಿದ್ದೆ, ಪ್ರೊಡ್ಯೂಸರೇ ಸಿಕ್ಕಿಲ್ಲ.
ತೆಗಿಬೇಕಿಲ್ಲ.
ಪಂಕ್ಚರ್ ತಿದ್ದಬೇಕು ಅಂತ ಮಾಡಿದ್ದೆ,
ಟ್ಯೂಬ ಸಿಕ್ಕಿಲ್ಲ, ಹೌದಲ್ಲ?
ಅಲ್ಲ ಅಲ್ಲ, ಅಂಗಡಿನೇ ಇಟ್ಟಿಲ್ಲ.
ಹಾ ಹಾ ಹಾ, ಅಯ್ಯಯ್ಯೋ, ತೇಳಂಗ ಆತ ಬಿಡು. ಜಂಪರ್ ಹೊಲಿಬೇಕಂತೀನಿ, ರಾಟಿನ ಸಿಕ್ಕಿಲ್ಲ.
ಹಾ ಹಾ, ಹೌದು ಹೌದು. ನಿನಗೆ ಹ್ಯಾಕ್ ಗೊತ್ತಾಯ್ತು?
ನಾ ತಲೆ ಸುತ್ತ ಐತಿ, ಅದಕ್ಕೆ ನನಗೆ ಗೊತ್ತಾಗೈತಿ. ಒಂದು ಕೆಲಸ ಮಾಡು, ಕುಕ್ಕರ್ ಆಗಿಬಿಡು, ಗ್ಯಾಸ್ ಬಂದು ಬೆಂಕಿ ಹಚ್ತೀನಂತ.
ಅಂದ್ರೆ ನನ್ನ ಸುಟ್ಟು ಹಾಕ್ಬೇಕು ಅಂತ ಮಾಡಿದ್ಯಾ ಗಂಗಾ ನೀನು?
ಸುಟ್ಟಾಕ್ತೀನಿ.
ಹಾಗನ್ಬೇಡ ಗಂಗಾ, ಹಾಗನ್ಬೇಡ.
ಯಾಕ?
ನೀನೇ ನನ್ನ ಚಿನ್ನ, ನೀನೇ ನನ್ನ ರನ್ನ.
ಮತ್ತೆ ಚಾಲು ಮಾಡ್ತಾನ್ರಿ ಚಿನ್ನ ರಣ್ಣ ಅಂತೇಳಿ. ಏ ಪುಣ್ಯಾತ್ಮ, ನನಗ ಗಂಗಾ ಅಲ್ಲ ಅಲ್ಲ ಅಲ್ಲ.
ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನೀನು. ನೀನೇ ನನ್ನ ಗಂಗಾ.
ನಾನು ಗಂಗಾ ಅಂತ ಯಾವ ಆಧಾರದ ಮೇಲೆ ಹೇಳ್ತೀನಿ ನೀನು? ಏನು ನಿನ್ನ ಪ್ರಾಬ್ಲಮ್?
ನೋ ಪ್ರಾಬ್ಲಮ್. ನೀನು ಸಿಗೋವರೆಗೂ ಪ್ರಾಬ್ಲಮ್ ಇತ್ತು, ನೀನು ಸಿಕ್ಕ ಮೇಲೆ ಎಲ್ಲಾ ಪ್ರಾಬ್ಲಮ್ ಹೊಟ್ಟೋಗ್ಬಿಡ್ತು. ಗಂಗಾ ಗಂಗಾ, ನಿನಗಾಗಿ ನಾನು ತಿರುಗಿದ ಊರುಗಳೆಷ್ಟು, ಕೊರಗಿದ ದಿನಗಳೆಷ್ಟು, ಮರುಗಿದ ಕ್ಷಣಗಳೆಷ್ಟು, ಲೆಕ್ಕ ಹಾಕಿದರೆ ದಿಕ್ಕ ತಿಳಿದಿಲ್ಲ ಗಂಗಾ. ಬಿಡದಿರೋ ನನ್ನ ಸಂಘ.
ನಿನಗ ದಿಕ್ಕ ತಪ್ಪೈತಂತ ನನ್ನ ದಿಕ್ಕ ತಪ್ಸಕ ಬರಬೇಡ. ಖಂಡಿತ ನಾನು ಗಂಗಾ ಅಲ್ಲ ಅಲ್ಲ ಅಲ್ಲ.
ಇಲ್ಲ, ನೀನೇ ನೀನೇ ನನ್ನ ಗಂಗಾ.
ನಾನೇ ನಿನ್ನ ಗಂಗಾ ಅಂತ ಯಾವ ಆಧಾರದ ಮೇಲೆ ಹೇಳ್ತೀನಿ ನೀನು?
200 ವರ್ಷಗಳ ಹಿಂದೆ.